ಒಂದು ಸಾರಿ ವಿಚಾರ ಮಾಡಿ ನೋಡಿ, ನಾ ಹೇಳ್ತಿರೋ ವಿಷಯದ ಬಗ್ಗೆ, ಟಾಪಿಕ್ ಬಗ್ಗೆ ಎಂತನ್ನ ವಿಡಿಯೋ ನೋಡಿದ್ರೆ ತಾನೇ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗ್ತದ ನಾವ್ ಎಂತ ಸಿಚುವೇಶನ್ ದಲ್ಲಿ ಇದೀವಿ, ನಾವ್ ಏನ್ ಮಾಡ್ತಿದೀವಿ ಪ್ರೆಸೆಂಟ್ ಸಿಚುವೇಶನ್ ದಲ್ಲಿ, ಲೈಫ್ ಅಲ್ಲಿ ಆಗಿರ್ಬೋದು, ಇಂಡಿಯಾದಲ್ಲಿ ಆಗಿರ್ಬೋದು ಅಂತ ಗೊತ್ತಾಗ್ತದ. ಜಗತ್ತಿನ ದೊಡ್ಡಣ್ಣ ಅಂತ ಹೇಳಿ ಕರೆಯುವ America, Google, Facebook, Apple, Instagram, one of the best ಸದ್ಯಕ್ಕೆ ಆಕ್ಟಿವ್ ಆಗಿರುವಂತಹ ಗೂಗಲ್ ಆಗಿರ್ಬೋದು, ಚಾಟ್ ಜಿ ಪಿ ಟಿ ಅಂತ ಜಗತ್ತಿಗೆ ಪ್ರೊಡ್ಯೂಸ್ ಮಾಡ್ತು. ಎಲ್ಲ ಜನ ಅದರಲ್ಲೇನೆ ಮುಳುಗೋ ತರ ಮಾಡ್ತು, ಅದರಿಂದ ಇನ್ಕಮ್ ಮಾಡಕ್ ದೇಶ. ರಷ್ಯಾ ಟೆಲಿಗ್ರಾಮ್ ಜಗತ್ತಿಗೆ ನೀಡ್ತು, one of the secured chat app, ಎಲ್ಲ ಜನ ಅದರಲ್ಲೇನೆ ಚಾಟ್ ಮಾಡುವಂಗ್ ಮಾಡ್ತು. ಸ್ವೀಡನ್ ಟ್ರೂ ಕಾಲರ್ನ ಪ್ರೊಡ್ಯೂಸ್ ಮಾಡ್ತು. ಕಾಲ್ ಪಿಕ್ ಮಾಡೋಕ್ಕಿಂತ ಮುಂಚೆನೆ ವ್ಯಕ್ತಿ ಸ್ಕ್ಯಾಮರ, ಒಳ್ಳೆಯವನ, ಅವನ ಹೆಸರೇನು ಎಂತ ಎಲ್ಲ ಗೊತ್ತಾಗಂಗ್ ಮಾಡ್ತು. ಜಿ ಪಿ ಎಸ್ ನಡೀತು ಅಮೆರಿಕ, ಎಲ್ಲ ರೋಡ್ ಟ್ರ್ಯಾಕಿಂಗ್ ಅದರಲ್ಲೇ ಸರ್ಚ್ ಮಾಡ್ತಾರೆ. ಎಲ್ಲಾದ್ರೂ ಹೋಗ್ಬೇಕಾದ್ರೆ Google map. Instagram America produce ಮಾಡ್ತು, ಎಲ್ಲರೂ ಸದ್ಯಕ್ಕೆ ಅದರಲ್ಲಿ ಎಲ್ಲ ಸ್ಟೇಟಸ್ ಎಲ್ಲ ಇಂಪ್ಲಿಮೆಂಟ್, ಅದರಿಂದ ಇನ್ಕಮ್ ಬರುವಂಗ್ ಮಾಡ್ತು, ಇನ್ಕಮ್ ಜನರೇಟ್ ಆಗುವಂಗ್ ಮಾಡ್ತು, ಅದರಿಂದ ಇನ್ಕಮ್ ಮಾಡ. ಆದ್ರೆ ಇಂಡಿಯಾ ಒನ್ ಟೈಮ್ ಒಂದ್ ಸಾರಿ ವಿಚಾರ ಮಾಡಿ, ಡ್ರೀಮ್ ಲೆವೆಲ್ ಅಲ್ಲಿ ಟೀಮ್ ಮಾಡಿ ಕೋಟ್ಯಾಂತರ ಹಣವನ್ನು ಗೆಲ್ಲಿ. ರಮ್ಮಿ ಆ್ಯಪ್ ಡೌನ್ಲೋಡ್ ಮಾಡಿ ಎರಡ್ ಸಾವಿರ ಗೆಲ್ಲಿ, ಅದರಲ್ಲಿ ಒಂದ್ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಥಾರ್ ರಾಕ್ಸ್ ಗೆಲ್ಲಿ. ಇದು ಕಲಿಯುಗ ರೀ. ಯಾರಾದ್ರೂ ನೀರನ್ನೇ ಪುಕ್ಷಟೆ ಕೊಡ್ತಿಲ್ಲ ಇವಾಗ. ಅಂತರಲ್ಲಿ ನೈಂಟಿ ಪರ್ಸೆಂಟೇಜ್ ಜನ ಯಾರೋ ಬಂದು ನಮ್ಮನ್ನ ಶ್ರೀಮಂತ ಮಾಡ್ತಾರ ಅಂತ ಹೇಳಿ ಕೃಷ್ಣ. ಅದ್ರಾಗ ಇವಾಗ ರೀಸೆಂಟ್ ಆಗಿ ಒಂದು ಆ್ಯಪ್ ಬಂದಿದೆ, ಚಿಕನ್ ಚಿಲ್ಲಿ ಲಕ್ಕಿ ಅಂತ ಹೇಳಿ. ಹಾ ಅದರಲ್ಲಿ ನೂರು ರೂಪಾಯಿ ಎರಡ್ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋದು, ಆ ಕೋಟಿ ರೂಪಾಯಿ ಗೆಲ್ಬೋದು. ಅಂದ್ರೆ ಹೆಂಗೆ ಸಾಧ್ಯ? ಯಾವುದೇ ವ್ಯಕ್ತಿ ಹಾರ್ಡ್ ಬೇಕು, ಹಾರ್ಡ್ ವರ್ಕ್, ಪರಿಶ್ರಮ, ಸ್ಕಿಲ್ ಇಲ್ಲದೆ ಲೈಫಲ್ಲಿ ಕೋಟ್ಯಾಧಿಪತಿಗಳಾಗಿರೋ ಲೆಕ್ಕನೇ ಇಲ್ಲ. ಹಂಗಂತ ಹೇಕಿಸಿಂದ ಕೆಲಸ ಮಾಡೋರು ಎಲ್ರೂನು ಕೆಲಸ ಮಾಡೋರು ಎಲ್ರೂನು ಕೋಟ್ಯಾಧಿಪತಿಗಳಾಗ್ಬೇಕಂದ್ರೆ ಹಮಾಲಿ ಮಾಡೋರು, ಕಸ ಗುಡಿಸೋರು, ಹಾಲ್ ಹಾಕೋರು, ನ್ಯೂಸ್ ಪೇಪರ್ದವ್ರು ಇಷ್ಟೊತ್ತಾಗಿ ಶ್ರೀಮಂತರಾಗಿ ಕೋಟ್ಯಾಧಿಪತಿಗಳಾಗಿ ರೋಲ್ಸ್ ರಾಯ್ಸ್ ಕಾರಲ್ಲೆಲ್ಲ ತಿರುಗಾಡ್ತಾರೆ. ಆದ್ರೆ ಒಂದು ವಿಚಾರ ಮಾಡಿ, ನಾವೇನ್ ಮಾಡ್ತಿದ್ದೀವಿ, ನಮ್ಮ ಇಂಡಿಯಾ ನಮ್ಮನ್ನ ಯಾವ ಪರಿಸ್ಥಿತಿಗೆ ತಳ್ತಾ ಇದೆ, ನಮ್ಮಲ್ಲಿರುವಂತ ಮನೋಭಾವ ಯಾವ ರೀತಿ ಆಗ್ತಾ ಇದೆ ಅಂತ ಒಂದ್ಸರಿ ವಿಚಾರ ಮಾಡಿ. ನಾವು ಬರೇ ಬೇರೆ ದೇಶ ಕೊಟ್ಟಿರೋ ಆ್ಯಪ್ಸ್, ಯೂಸಿ ಬ್ರೌಸರ್ ಗಳನ್ನ ಯೂಸ್ ಮಾಡ್ಕೊಳ್ಳೋರಾಗಬೇಕು, ಕ್ರಿಯೇಟರ್ಸ್ ಆಗ್ಬೇಕು. ನಿಮ್ಗೆ ಏನ್ ಅನಿಸ್ತದೆ ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಎಲ್ರಿಗೂ ರೀಚ್ ಆಗುವಂಗೆ ಶೇರ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ.